ವೇದಿಕೆಯ ಮೇಲೆ ಹಮ್ಮಿಕೊಂಡಿದ್ದಾರೆ. ರಕ್ತದಾನ ಶಿಬಿರ ಇರ್ಬೋದು, ಮತದಾನ ಜಾಗೃತಿ ಜಾಥಾ ಇರ್ಬೋದು, ತಾಲೂಕಿನ ತಾಲೂಕಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಇರ್ಬೋದು. ಹಾಗೆಯೇ ದಾವಣಗೆರೆ ಬ್ಲಡ್ ಸೆಂಟರ್ ಇವರ ಒಂದು ಪ್ರಾಯೋಜಕತ್ವದಲ್ಲಿ ರಕ್ತದಾನ ಶಿಬಿರದ ಜೊತೆಗೆ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕವನ್ನು ದಾವಣಗೆರೆ ಬ್ಲಡ್ ಸೆಂಟರ್ ಅವರು ಆಯೋಜನೆಯನ್ನು ಮಾಡಿದ್ದಾರೆ. ಅದರೊಂದಿಗೆ ಮಠವೂ ಕೂಡ ಕೈ ಜೋಡಿಸಿದೆ. ಇಂತಹ ಈ ಭವ್ಯ ಸಮಾರಂಭದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಹೋರಾಟದ ಮನೋಭಾವವನ್ನು ಬೆಳೆಸಿಕೊಂಡು ಇವತ್ತು ಸಮ ಸಮಾಜದ ನಿರ್ಮಾಣದ ಕನಸಿಗೆ ಪ್ರಯತ್ನವನ್ನ ಮಾಡುತ್ತಿರುವಂತಹ, ಅವ್ರು ಹೇಳಿದರು ನನಗೆ ನಿವೃತ್ತ ಶಿಕ್ಷಕರು ಅಂತ ಹೇಳಬೇಡ್ರಿ ಅಂತ ಹೇಳಿ, ನಾವು ಅವರಿಗೆ ನಿವೃತ್ತ ಶಿಕ್ಷಕರಂತಂದು ಹೇಳಲಿಕ್ಕೆ ಹೋಗಲ್ಲ. ಆ, ಪ್ರಗತಿಪರ ಚಿಂತಕರು ಮತ್ತು ಅವರ ಜೀವಿತ ಅವಧಿಯ ಇರುವವರೆಗೂ ಕೂಡ ಅವರ ಶಿಕ್ಷಣದ ಕಂಪನ್ನ ಈ ಹರಪನಹಳ್ಳಿ ಏನು ನಾಡಿಗೆ ಪಸರಿಸಲಿ ಎನ್ನುವಂತಹ ಆ, ಮಾತನ್ನ ಹೇಳ್ತಾ ಅಂತಹ ಹಿರಿಯರ.